ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ಇವತ್ತು ಬಹಳ ಮಹತ್ವದ ಒಂದು ವಿಚಾರವನ್ನು ನಾನು ನಿಮಗೆ ಹೇಳಬೇಕು ಅಂಥೇಳಿ ಅಂದ್ಕೊಂಡಿನಿ. ಏನು ಅಂದ್ರೆ, ಬಹಳಷ್ಟು ಸಲ ಕೆಲವೊಂದು ಚಾಲೆಂಜಸನ್ನು ನಾವು ತೊಗೊಂಡಿರ್ತೀವಿ. ಅಂದ್ರೆ ನಾನು ವಾಕಿಂಗ್ ಮಾಡಬೇಕು ಅಥವಾ ಮೆಡಿಟೇಷನನ್ನು ಮಾಡಬೇಕು ಅಥವಾ ಪುಸ್ತಕವನ್ನು ಓದಬೇಕು ಅಥವಾ ಒಂದು ಒಳ್ಳೆಯ ಹ್ಯಾಬಿಟನ್ನು ಕ್ರಿಯೇಟ್ ಮಾಡಬೇಕಂತೇಳಿ ಸಾಕಷ್ಟು ಸಲ ಪ್ರಯತ್ನ ಮಾಡ್ತೀವಿ. ಪ್ರಯತ್ನ ಮಾಡಿದ್ದಾಗ ಒಂದು ಸಲ ನಾವು ಸೋತಿರುವಂಥದ್ದು ಅನುಭವ ನಮಗೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇವತ್ತು ನಿಮಗೆ ಒಂದು ಸೀಕ್ರೆಟನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಅಂದ್ರೆ, ನೀವು ಇಟ್ಟಿರುವಂತಹ ಚಾಲೆಂಜನ್ನು ಅದು ಸಂಪೂರ್ಣ ಮಾಡಬೇಕಂದ್ರೂ ಅದಕ್ಕಿರುವಂಥ ಒಂದೇ ಒಂದು ಉಪಾಯ ಏನು ಅಂದ್ರೆ, ನೀವು ಯಾರನ್ನು ಅತಿಯಾಗಿ ಪ್ರೀತಿಸ್ತೀರಿ ಅಥವಾ ಅವರಿಲ್ಲ ಅಂದರೆ ನಿಮ್ಮ ಜಗತ್ತೇ ಇಲ್ಲ. ಈಗ ನನಗೆ ನನ್ನ ಮಗಳಿದ್ದಾಳೆ, ಅವಳು ನನ್ನ ಜಗತ್ತು. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ಯಾವುದೇ ಒಂದು ಕಾರ್ಯವನ್ನು ಪೂರ್ತಿಯಾಗಿ ನಾನು ನಿರ್ವಹಿಸಬೇಕು ಅಂದ್ರೆ ನಾನು ಏನು ಮಾಡ್ತೀನಿ ಅಂದ್ರೆ, ಅವಳ ಮೇಲೆ ಪ್ರಮಾಣ ಮಾಡ್ತೀನಿ. ಯಾವಾಗ ನಾನು ಅವಳ ಮೇಲೆ ಪ್ರಮಾಣ ಮಾಡ್ತೀನಿ ನೋಡಿರಿ, ಆವಾಗ ನನ್ನ ಸಬ್ಕಾನ್ಷಿಯಸ್ ಮೈಂಡ್ 100ಕ್ಕೆ 100ರಷ್ಟು ಆ ಕಾರ್ಯವನ್ನು ಸಿದ್ಧಿ ಮಾಡೋದಕ್ಕೆ ಅಥವಾ ಸಪೋರ್ಟ್ ಮಾಡೋದಕ್ಕೆ ಅದು ರೆಡಿ ಆಗುತ್ತೆ. ಸೊ ಹಾಗಾಗಿ ನಿಮ್ಮೆಲ್ಲರಿಗೆ ಹೇಳೋದು ಏನು ಅಂದ್ರೆ, ಒಂದು ಕಾರ್ಯವನ್ನು ಸಿದ್ಧಿ ಆಗಬೇಕು ಅಂದ್ರೆ ನಾವು ಈ ರೀತಿಯ ಪ್ರಾಮಿಸನ್ನು ಮಾಡಿದ್ರೆ ಅದು 100% ಆಗುತ್ತೆ. ಒಂದು ವೇಳೆ ಮಾಡ್ತೀನಿ ಮಾಡ್ತೀನಿ ಅಂತ ಯೋಚನೆ ಮಾಡೋದ್ರಿಂದ ಯಾವ ಕಾರ್ಯಗಳು ಸಿದ್ಧಿ ಆಗೋದಿಲ್ಲ, ಮಾಡೋದ್ರಿಂದ ಮಾತ್ರ ಅದು ಸಿದ್ಧಿಯಾಗುತ್ತೆ. ಇದನ್ನು ದಯವಿಟ್ಟು ನೀವು ಸಮೇತ ಟ್ರೈ ಮಾಡಿ ನೋಡಿ. Thank you.